Hi friends, welcome to Mutturaj Arts and Crafts. ಇವತ್ತು ನಾನು ಕುಂಕುಮ ಮತ್ತು ಅರಿಶಿನದ ದೀಪಗಳನ್ನು ಹಚ್ತಾ ಇದ್ದೇನೆ. ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡು ಗಾಜಿನ ಲೋಟಗಳನ್ನು ತಗೊಂಡಿದ್ದೇನೆ. ಅದರಲ್ಲಿ ಸಮನಾಗಿ ನೀರು ಹಾಕ್ಕೊಳ್ಬೇಕು. ಎರಡು ಗ್ಲಾಸಿನಲ್ಲಿ ಸಮನಾಗಿ ನೀರನ್ನು ಹಾಕ್ಕೊಂಡಿದ್ದೇನೆ ನೋಡಿ. ಇವಾಗ
ನೋಡಿ, ಎರಡು ಸಮನಾಗಿ ನೀರು ಹಾಕಿದ್ದೇನೆ. ಅದರಾಗ ಒಂದರಲ್ಲಿ ಕುಂಕುಮ ಹಾಕಿ ನೀರನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು.
ಆಮೇಲೆ ಇನ್ನೊಂದು ಗ್ಲಾಸಿನಲ್ಲಿ ಅರಸಿನ ಹಾಕಿ ಕಲಸಬೇಕು. ಎಷ್ಟು ಗ್ಲಾಸಿನಲ್ಲಿ ಬೇಕೋ ಅಷ್ಟು ಗ್ಲಾಸನ್ನು ಬಳಸ್ಕೋಬಹುದು. ಕೆಲವೊಂದರಲ್ಲಿ ಕಲರ್ ಕಲರ್ ಹೂಗಳನ್ನು ಕೂಡ ಹಾಕಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತದೆ. ಕುಂಕುಮ ಮತ್ತು ಅರಸಿನದ ನೀರು ರೆಡಿಯಾಗಿವೆ. ಅದರಲ್ಲಿ ಎರಡರಲ್ಲಿ ಸಮನಾಗಿ ಎಣ್ಣೆ ಹಾಕ್ತಾ ಇದ್ದೇನೆ. ಅದರ ಮೇಲೆ ಹತ್ತಿಯಿಂದ ಈ ರೀತಿ ಗಡ್ಡಿ ಬತ್ತಿ ತರಹ ಮಾಡಿ ಅದರ ಮೇಲೆ ನೀಟಾಗಿ ಇಟ್ಟಿರಬೇಕು. ಈ ರೀತಿಯಾಗಿ ಮಾಡಿ ದೀಪ ಹಚ್ಚಿ ತುಂಬ ಚೆನ್ನಾಗಿ ಮತ್ತು ಅಲಂಕಾರಿಕವಾಗಿ ಕಾಣಿಸುತ್ತದೆ. ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಗ್ಲಾಸ್ ಫುಲ್ ಪೂರ್ತಿಯಾಗಿ ಎಣ್ಣೆನೇ ಹಾಕಿದ್ದಾರೇನೋ ಅಂತ ಅನಿಸ್ತಾ ಇದೆ ಅಲ್ವಾ? ಮೇಲೆ ಸ್ವಲ್ಪ ಎಣ್ಣೆ ಹಾಕಿರುವುದು. ನಾನು ಇವತ್ತು ಗೌರಿ ಪೂಜಾ ಅಥವಾ ಹರ್ತಾಳಿಕಾ ಪೂಜಾ ಅಂತಲೂ ಕರಿತೇವೆ. ಹರ್ತಾಳಿಕಾ ಪೂಜೆ ಮಾಡುವಾಗ ದೇವರ ಮುಂದೆ
ಅರಸಿನ ಮತ್ತು ಕುಂಕುಮದ ದೀಪಗಳನ್ನು ಅಲಂಕಾರಿಕವಾಗಿ ಹಚ್ಚಿ ಪೂಜೆ ಮಾಡಿದ್ದೇನೆ. ಇವಾಗ ಗಣೇಶ ಚತುರ್ಥಿ, ಗಣೇಶನ ಮುಂದೆ ಕೂಡ ಹಚ್ಚಬಹುದು.